ಪರಿಪೂರ್ಣ ಕುಟುಂಬವನ್ನು ಪರಿಪೂರ್ಣಗೊಳಿಸುವ ಖುಷಿಯ ಕಾಲ. ಪರಿಪೂರ್ಣ ಯೋಜನೆಯಡಿ ಐವಿಎಫ್ ಚಿಕಿತ್ಸೆಯ ಮೇಲೆ 90,000 ರಿಯಾಯಿತಿ ಪಡೆಯಿರಿ. ಕೊಡುಗೆ ಡಿಸೆಂಬರ್ 31, 2023ರವರೆಗೆ ಮಾತ್ರ. ಭಾರತದಲ್ಲೇ ಅತ್ಯುತ್ತಮ ಐವಿಎಫ್ ಮತ್ತು ಫಲವತ್ತತೆ ಕೇಂದ್ರ.
ಹಾಯ್ ಫ್ರೆಂಡ್ಸ್, ಇದು masthmagaa.comನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ನೆರೆಯ China ಮತ್ತೊಮ್ಮೆ ಅಣು ಪರೀಕ್ಷೆ ನಡೆಸೋಕೆ ತಯಾರಿ ಮಾಡಿಕೊಳ್ತಿದೆ ಅಂತ ಅಮೆರಿಕದ ನ್ಯೂಯಾರ್ಕ್ ಟೈಮ್ಸ್ ವರದಿ ಮಾಡಿದೆ. ಈ ರಿಪೋರ್ಟ್ನಲ್ಲಿರೋ ಸ್ಯಾಟಲೈಟ್ ಚಿತ್ರಗಳು ಚೀನಾದ ವಾಯುವ್ಯ ಭಾಗದ ಲೋಪ್ನರ್ ರೇಂಜ್ನಲ್ಲಿ ನಡೆಸಲಾಗ್ತಿರೋ ತಯಾರಿಗಳ ಬಗ್ಗೆ ಸಾಕ್ಷ್ಯ ಕೊಡ್ತಾ ಇವೆ. ಈ ಪ್ರದೇಶ ಮಂಗೋಲಿಯಾಗೆ ಹೊಂದಿಕೊಂಡಿರೋ Xinjian ಪ್ರಾಂತ್ಯದ ಹೃದಯ ಭಾಗದಲ್ಲಿ ಬರುತ್ತೆ. ಆದರೆ ಭಾರತದಿಂದ ಸಾಕಷ್ಟು ದೂರದಲ್ಲೇನೋ ಇದೆ. ಆದರೆ ಸದ್ಯದ ಜಿಯೋಪಾಲಿಟಿಕಲ್ ಪರಿಸ್ಥಿತಿಯಲ್ಲಿ ನಮ್ಮ ವೈರಿ ರಾಷ್ಟ್ರ, ಅದರಲ್ಲೂ ಚೀನಾದಂತಹ ಅಣುರಾಷ್ಟ್ರ ಅಣು ಪರೀಕ್ಷೆಗೆ ಪ್ಲಾನ್ ಮಾಡ್ತಿರೋದು, ಹೊಸದಾಗಿ ಪ್ಲಾನ್ ಮಾಡ್ತಿರೋದು ಅಷ್ಟೊಂದು ಸುಮ್ಮನೆ ನೆಗ್ಲೆಕ್ಟ್ ಮಾಡುವಂಥ ಬೆಳವಣಿಗೆ ಅಲ್ಲ. ಅಂದಹಾಗೆ ಈ ಲೋಪ್ನರ್ ರೇಂಜ್ನಲ್ಲಿ 1964ರಿಂದ 1996ರವರೆಗೆ China ಬರೋಬ್ಬರಿ 45 ನ್ಯೂಕ್ಲಿಯರ್ ಟೆಸ್ಟ್ಗಳನ್ನು ಮಾಡಿದೆ. ಇದೀಗ ತನ್ನ ಕೆಲವು ಹೊಸ ಅಣ್ವಸ್ತ್ರಗಳನ್ನು ಸೇನೆಗೆ ನಿಯೋಜನೆ ಮಾಡಿಕೊಳ್ಳೋ ಸಲುವಾಗಿ China ಈ ಪರೀಕ್ಷೆ ನಡೆಸಬಹುದು ಅಂತ ಹೇಳಲಾಗ್ತಾ ಇದೆ. ಅದರಲ್ಲೂ ಹೊಸ ಜನರೇಷನ್ನ ಬ್ಯಾಲಿಸ್ಟಿಕ್ ಕ್ರೂಸ್ ಕ್ಷಿಪಣಿಗಳನ್ನು ಅಣ್ವಸ್ತ್ರಗಳಾಗಿ ಅಪ್ಗ್ರೇಡ್ ಮಾಡೋಕೆ ಅಥವಾ ಅಣ್ವಸ್ತ್ರ ಸಾಮರ್ಥ್ಯದ ಕ್ಷಿಪಣಿಗಳಾಗಿ ಅಪ್ಗ್ರೇಡ್ ಮಾಡೋಕೆ China ಪ್ಲಾನ್ ಮಾಡಿದೆ ಅಂತ ನ್ಯೂಯಾರ್ಕ್ ಟೈಮ್ಸ್ ವರದಿ ಮಾಡಿದೆ. China ಪೂರ್ಣ ಪ್ರಮಾಣದ ಪರಮಾಣು ಪರೀಕ್ಷೆ ಅಥವಾ ರಾಸಾಯನಿಕ ಸ್ಫೋಟದಿಂದ ಟ್ರಿಗರ್ ಆಗೋ ಪರಮಾಣು ಸ್ಫೋಟದ ಸಬ್ ಕ್ರಿಟಿಕಲ್ ಪರೀಕ್ಷೆ ನಡೆಸಬಹುದು ಅಂತ ಹೇಳಲಾಗ್ತಾ ಇದೆ. ಅಮೆರಿಕ ಮೂಲದ ವಿಜ್ಞಾನಿಯೊಬ್ಬರು ವರ್ಷಗಳ ಕಾಲ ಈ ಸ್ಯಾಟಲೈಟ್ ಇಮೇಜ್ಗಳನ್ನು ಸ್ಟಡಿ ಮಾಡಿದ್ದಾರೆ. ಇವರ ಪ್ರಕಾರ China ಅಂಡರ್ಗ್ರೌಂಡ್ ಟೆಸ್ಟ್ ನಡೆಸೋಕೆ ಈಗಾಗಲೇ 3/4 ಮೈಲಿಗಳಷ್ಟು ಆಳದ ಗುಂಡಿಯನ್ನ ತೋಡಾಗಿದೆ ಅಂತ ಹೇಳಿದ್ದಾರೆ. ಈ ಪ್ರದೇಶದಲ್ಲಿ ಅಣ್ವಸ್ತ್ರ ಪರೀಕ್ಷೆಗೆ ಸಪೋರ್ಟ್ ನೀಡೋಕೆ ಮಿನಿ ಟೌನ್ಶಿಪ್ ನಿರ್ಮಾಣ ಮಾಡಲಾಗಿದೆ. ಅಲ್ಲದೆ ಪಕ್ಕದಲ್ಲೇ ಒಂದು ಏರ್ ಬೇಸ್ ನಿರ್ಮಾಣ ಆಗಿದೆ ಅಂತ ಸ್ಯಾಟಲೈಟ್ ಇಮೇಜಸ್ ಇಂದ ಗೊತ್ತಾಗಿದೆ. ಅಂದಹಾಗೆ 1998ರ ಪೋಖ್ರಣ್ ಅಣು ಪರೀಕ್ಷೆ ನಂತರ ಭಾರತ ಇನ್ಮುಂದೆ ಪರೀಕ್ಷೆ ನಡೆಸಲ್ಲ ಅಂತ ಏಕಪಕ್ಷೀಯವಾಗಿ ನಿಷೇಧ ಹೇರ್ಕೊಂಡಿದೆ ಅಥವಾ ನಿಲ್ಲಿಸಿದೆ ಅಂತ ಹೇಳು. ಭಾರತದ ಬಳಿ China ಅಣ್ವಸ್ತ್ರಗಳಿಗಿಂತ ಕಡಿಮೆ ಸಾಮರ್ಥ್ಯದ ಸಾಧಾರಣ ಅಣ್ವಸ್ತ್ರಗಳಿವೆ. 1998ರಲ್ಲಿ 5 ಸ್ಫೋಟಗಳನ್ನು ನಡೆಸಿ ಭಾರತ ಅವುಗಳನ್ನು ಟೆಸ್ಟ್ ಮಾಡಿತ್ತು. ಇದರ ಉದ್ದೇಶ ಭಾರತ ನ್ಯೂಕ್ಲಿಯರ್ ಫ್ಯೂಷನ್ ನಡೆಸೋ ಹಾಗೂ ಅಣುಸ್ಥಾವರಗಳಿಗೆ ಬೇಕಾದ ಸಾಧನಗಳನ್ನು ತಯಾರಿಸೋ ಸಾಮರ್ಥ್ಯ ಇದೆ ಅಂತ ಹೇಳಿ ಜಗತ್ತಿಗೆ ತೋರಿಸುವುದಾಗಿತ್ತು. ಈಗಲೂ ಭಾರತ ತನ್ನ ಬಳಿ ಇರುವ ಅಣ್ವಸ್ತ್ರಗಳ ಕೆಪಾಸಿಟಿಯನ್ನು ಅಂದಾಜು ಮಾಡೋಕೆ ಕಂಪ್ಯೂಟರ್ ಸಿಮ್ಯುಲೇಷನ್ಗಳನ್ನು ಮಾತ್ರ ಬಳಸ್ತಾ ಇದೆ. ಅಂದರೆ ಪರೀಕ್ಷೆ ಮಾಡೋದ್ರ ಬದಲಿಗೆ ಮ್ಯಾಥಮೆಟಿಕಲ್ ಲೆಕ್ಕಾಚಾರಗಳನ್ನು ಬಳಸ್ತಾ ಇದೆ.
ಇದೊಂಥರ ಪ್ರಾಕ್ಟಿಕಲ್ ಮೂವ್ ಅಂತ ಹೇಳ್ಬೋದು. ಯಾಕಂದರೆ ಅಷ್ಟೊಂದು ಖರ್ಚು, ರಿಸ್ಕ್ ಇರೋ ಅಣ್ವಸ್ತ್ರ ಪರೀಕ್ಷೆಗಳನ್ನು ಕಂಡಕ್ಟ್ ಮಾಡಿ ನೋಡಿ ನಮ್ಮ ಬಳಿ ಅತ್ಯಾಧುನಿಕ ಅಣ್ವಸ್ತ್ರ ಇದೆ ಅಂತ ತೋರಿಸ್ಕೊಳ್ಳೋ ಅಗತ್ಯತೆ ನಮಗಿಲ್ಲ ಅನ್ನೋದು ಭಾರತದ ಲೆಕ್ಕಾಚಾರ. ಆದರೆ China ಈ ವಿಚಾರವಾಗಿ ಒಂದು ಹೆಜ್ಜೆ ಮುಂದೆ ಹೋಗಿ ಮತ್ತೆ ರಿಯಲ್ ಅಣುಬಾಂಬನ್ನು ಸ್ಫೋಟ ಮಾಡಿ ಚೆಕ್ ಮಾಡೋಕೆ ತಯಾರಿ ನಡೆಸ್ತಾ ಇದೆ. ಆದರೆ ಈ ಬಗ್ಗೆ ಪ್ರಶ್ನೆ ಮಾಡಿದ್ರೆ ಇದೆಲ್ಲ ಊಹಾಪೋಹ, ಆಧಾರ ಇಲ್ಲ ಇದಕ್ಕೆ ಅಂತ ಹೇಳಿ China ತಪ್ಪಿಸ್ಕೊಳ್ತಾ ಇದೆ. ವಿದೇಶಗಳಲ್ಲಿ ಭಾರತ ವಿರೋಧಿ ಕೆಲಸಗಳಿಗೆ ಕುಮ್ಮಕ್ಕು ಕೊಡ್ತಾ ಇದ್ದ ಖಲಿಸ್ತಾನಿ ಉಗ್ರ ಗುರುಪತ್ವಂತ್ ಸಿಂಗ್ Pannun ಈಗ ಕಾಶ್ಮೀರ ಜನರನ್ನ ಭಾರತದ ವಿರುದ್ಧ ಎತ್ತಿಕಟ್ಟೋಕೆ ಹೇಳಿಕೆಗಳನ್ನು ಕೊಡೋಕೆ ಶುರು ಮಾಡಿದ್ದಾನೆ. Jammu Kashmir ದ ಪೂಂಚ್ ಜಿಲ್ಲೆಯಲ್ಲಿ ಭಾರತೀಯ ಸೇನಾ ವಾಹನಗಳ ಮೇಲೆ ದಾಳಿ ನಡೆಸಿ ಐವರನ್ನ ಕೊಂದ ಉಗ್ರರಿಗೆ ಉಗ್ರ Pannun ಬೆಂಬಲ ಕೊಟ್ಟಿದ್ದಾನೆ. ಈತ ತಾನು ಕಾಶ್ಮೀರ ಖಲಿಸ್ತಾನ್ ರೆಫರೆಂಡಮ್ ಫ್ರಂಟ್ನ ವಕ್ತಾರ ಅಂತ ಹೇಳ್ಕೊಂಡಿದ್ದಾನೆ. ಕಾಶ್ಮೀರ ಜನರಿಗೆ ಭಾರತ ತೊಂದರೆ ಕೊಡ್ತಾ ಇದೆ, ಇದರಿಂದಲೇ ಈ ದಾಳಿ ಆಗಿರೋದು. ಈಗ ನಮಗೆ Jammu Kashmir ದಲ್ಲಿ ಒಡನಾಟ ಬೆಳೆಸೋಕೆ ಹೊಸ ಗುಂಪು ಸಿಕ್ತು, ಅಂದರೆ ಉಗ್ರ ಇವರ ಗುಂಪಿನ ಭಾಗ ಅಂತೆ, ಫ್ರೆಂಡ್ಸ್ ಅಂತೆ ಇವರಿಗೆ. ನಾವು ಹೇಗೆ ಖಲಿಸ್ತಾನಿ ರೆಫರೆಂಡಮ್ ಇಟ್ಕೊಂಡು ಹೋರಾಡ್ತಿದ್ದೀವೋ ಹಾಗೆ ಕಾಶ್ಮೀರದ ಸ್ವತಂತ್ರ ಹೋರಾಟಗಾರರು ಕೂಡ ಕಾಶ್ಮೀರಿ ರೆಫರೆಂಡಮ್ಗಾಗಿ ಹೋರಾಡಬೇಕು ಅಂತ ಕರೆ ಕೊಟ್ಟಿದ್ದಾನೆ ಈ Pannun. ಮತ್ತೊಂದು ಕಡೆ ಅಮೆರಿಕದಲ್ಲಿ ಖಲಿಸ್ತಾನಿ ಉಗ್ರರು ಹಿಂದೂ ದೇವಸ್ಥಾನಗಳನ್ನ ವಿರೂಪಗೊಳಿಸೋ ಕೆಲಸವನ್ನ ಮುಂದುವರಿಸಿದ್ದಾರೆ. California ದ ನೆವಾರ್ಕ್ ನಗರದ ಸ್ವಾಮಿನಾರಾಯಣ್ ಮಂದಿರದ ಗೋಡೆಗಳ ಮೇಲೆ ಹೀನ ಕೃತ್ಯ ಮಾಡಲಾಗಿದೆ. ಖಲಿಸ್ತಾನಿ ಘೋಷಣೆಗಳನ್ನ ದೇವಸ್ಥಾನದ ಗೋಡೆಗಳ ಮೇಲೆ ಬರೆದು ಕಿಡಿಗೇಡಿಗಳು ಭಾರತದ ವಿರುದ್ಧ ಈ ಸ್ಟೇಟ್ಮೆಂಟ್ಗಳನ್ನೆಲ್ಲ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಈ ಖಲಿಸ್ತಾನಿ ಬರಹಗಳಲ್ಲಿ ಭಾರತ ಮತ್ತು ಪ್ರಧಾನಿ ಮೋದಿಯವರನ್ನ ಅವಾಚ್ಯ ಶಬ್ದಗಳಿಂದ ನಿಂದಿಸೋ ಬೈಗುಳಗಳನ್ನು ಕೂಡ ಬರೆಯಲಾಗಿದೆ. ಮತ್ತು ದೇವಸ್ಥಾನದ ಮುಖ್ಯ ದ್ವಾರದಲ್ಲಿ ಖಲಿಸ್ತಾನಿ ಉಗ್ರ ನಿಜ್ಜರ್ ಹತ್ಯೆ ಬಗೆಗಿನ ಪೋಸ್ಟರ್ಗಳನ್ನು ಅಂಟಿಸಲಾಗಿದೆ. ಈ ಬಗ್ಗೆ ದೇವಸ್ಥಾನದ ಟ್ರಸ್ಟ್ Newark ಪೊಲೀಸ್ ಹಾಗೂ ನಾಗರಿಕ ಹಕ್ಕುಗಳ ನ್ಯಾಯಾಲಯಕ್ಕೆ ದೂರನ್ನು ಕೊಟ್ಟಿದ್ದಾರೆ. ಅಂದಹಾಗೆ ಅಮೆರಿಕದಲ್ಲಿ ಹಿಂದೂ ದೇವಸ್ಥಾನಗಳನ್ನು ವಿರೂಪಗೊಳಿಸ್ತಿರೋದು ಮೊದಲ ಬಾರಿ ಏನಲ್ಲ. ಈ ಹಿಂದೆ ಅಮೆರಿಕ ಹಾಗೂ ಕೆನಡಾದಲ್ಲಿ ಇಂತಹ ದುಷ್ಕೃತ್ಯಗಳು ನಿರಂತರವಾಗಿ ನಡೀತಾನೆ ಬರ್ತಾ ಇದ್ವು, ಇವಾಗಲೂ ಕೂಡ ನಡೀತಾ ಇದೆ. ಮಾನವ ಕಳ್ಳ ಸಾಗಾಟದ ಶಂಕೆ ಮೇರೆಗೆ 303 ಭಾರತೀಯ ಪ್ಯಾಸೆಂಜರ್ಸ್ ಇರೋ ಚಾರ್ಟರ್ ಫ್ಲೈಟ್ ಹಾರಾಟವನ್ನ France ತಡೆದಿದೆ. ದುಬೈನಿಂದ Nicaragua ಗೆ ಪ್ರಯಾಣ ಬೆಳೆಸಿದ್ದ ಈ ಫ್ಲೈಟ್ ಅನ್ನ ಡಿಸೆಂಬರ್ 22ನೇ ತಾರೀಕು France ನ Vetry ಏರ್ಪೋರ್ಟ್ನಲ್ಲಿ ಲ್ಯಾಂಡ್ ಮಾಡಿಸಲಾಗಿದೆ. ಈ ವಿಮಾನದಲ್ಲಿ ಮಾನವ ಕಳ್ಳ ಸಾಗಾಟ ನಡೀತಾ ಇರೋ ಡೌಟ್ ಮೇಲೆ France ಪೊಲೀಸ್ ಅಧಿಕಾರಿಗಳು ವಿಚಾರಣೆ ನಡೆಸೋಕೆ ರೀತಿ ಮಾಡಿದ್ರು ಅಂತ ಫ್ರೆಂಚ್ ಮೀಡಿಯಾ ರಿಪೋರ್ಟ್ ಮಾಡಿವೆ. ಈ ಕುರಿತು ಪೋಸ್ಟ್ ಮಾಡಿರೋ ಭಾರತೀಯ ಅಧಿಕಾರಿಗಳು 303 ಭಾರತೀಯ ಪ್ಯಾಸೆಂಜರ್ಸ್ ಹೊಂದಿರೋ ವಿಮಾನವನ್ನ ಫ್ರೆಂಚ್ ಏರ್ಪೋರ್ಟ್ನಲ್ಲಿ ಟೆಕ್ನಿಕಲ್ ಹಾಲ್ಟ್ ಮಾಡಲಾಗಿದೆ. ಈ ವೇಳೆ ಭಾರತೀಯ ಪ್ಯಾಸೆಂಜರ್ಸ್ ಅನ್ನ ತಡೆದು ನಿಲ್ಲಿಸಲಾಗಿದೆ. ಆದರೆ ನಮ್ಮ ರಾಯಭಾರಿಗಳ ತಂಡ ಅಲ್ಲಿಗೆ ರೀಚ್ ಆಗಿ ಪ್ಯಾಸೆಂಜರ್ಸ್ಗೆ ಕಾನ್ಸುಲರ್ ಆಕ್ಸೆಸ್ ನೀಡಿದೆ. ಈ ಬಗ್ಗೆ ನಾವು ತನಿಖೆ ನಡೆಸ್ತಾ ಇದ್ದೀವಿ, ಹಾಗೆ ಭಾರತೀಯ ಪ್ಯಾಸೆಂಜರ್ಸ್ ಆರೋಗ್ಯದ ಬಗ್ಗೆ ಕೂಡ ಗಮನ ಕೊಟ್ಟಿದ್ದೀವಿ ಅಂತ ಹೇಳಿದ್ದಾರೆ. ಘಟನೆಗೆ ಸಂಬಂಧಪಟ್ಟ ಹಾಗೆ ಇಬ್ಬರನ್ನ France ಪೊಲೀಸರು ಅರೆಸ್ಟ್ ಕೂಡ ಮಾಡಿದ್ದಾರೆ. ಆದರೆ ಈ ವ್ಯಕ್ತಿಗಳು ವಿಮಾನದಲ್ಲಿದ್ದರ, ಭಾರತೀಯ ಮೂಲದವರ ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಕನ್ಫರ್ಮೇಷನ್ ಅನ್ನ ಫ್ರೆಂಚ್ ಪೊಲೀಸ್ ಕೊಟ್ಟಿಲ್ಲ. Gaza ಗೆ ತಕ್ಷಣವೇ ಮತ್ತಷ್ಟು ಮಾನವೀಯ ನೆರವನ್ನು ಪೂರೈಸೋಕೆ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿ ರೆಡಿಯಾಗಿದೆ. ಆದರೆ Israel ಹಮಾಸ್ ಯುದ್ಧ ನಿಲ್ಲಿಸುವ ಬಗ್ಗೆ ತನ್ನ ಮೀಟಿಂಗ್ನಲ್ಲಿ ಯಾವುದೇ ನಿರ್ಣಯ ಕೈಗೊಳ್ಳದೆ ಅಸಹಾಯಕತೆಯನ್ನು ಮೆರೆದಿದ್ದಾರೆ. ಈ ಬಗ್ಗೆ ನಿರಂತರ ವೋಟಿಂಗ್, ಮೀಟಿಂಗ್ ಮುಂದೂಡಿದ ಬಳಿಕ ವಿಶ್ವಸಂಸ್ಥೆ ಶುಕ್ರವಾರ ಈ ನಿರ್ಧಾರ ಕೈಗೊಂಡಿದೆ. ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯ ಮುಂದೆ UAE ಸಲ್ಲಿಸಿದ್ದ ಈ ನಿರ್ಧಾರದ ಪ್ರಸ್ತಾಪವನ್ನ 13 ರಾಷ್ಟ್ರಗಳು ಮತ ಹಾಕುವ ಮೂಲಕ ಅಂಗೀಕರಿಸಿವೆ. ಆದರೆ ಈ ವೋಟಿಂಗ್ನಲ್ಲಿ ಅಮೆರಿಕ ಮತ್ತು ರಷ್ಯಾ ಪಾಲ್ಗೊಂಡಿರಲಿಲ್ಲ ಅಂತ ವರದಿಯಾಗಿದೆ. ಇನ್ನು ಈ ಮೀಟಿಂಗ್ನಲ್ಲಿ ಉತ್ತಮ ನಿರ್ಧಾರ ಕೈಗೊಳ್ಳಲಾಗಿದೆ ಅಂತ ಪ್ಯಾಲೆಸ್ತೀನ್ನ ವಿಶ್ವಸಂಸ್ಥೆಯ ಪ್ರತಿನಿಧಿ ರಿಯಾದ್ ಮನ್ಸೂರ್ ಹೇಳಿದ್ದಾರೆ. ಆದರೆ ವಿಶ್ವಸಂಸ್ಥೆ ಮುಖ್ಯ ಕಾರ್ಯದರ್ಶಿ Antonio Guterres Gaza ದಲ್ಲಿ ಮಾನವೀಯ ನೆರವು ಕೊಡೋಕೆ Israel ಮಿಲಿಟರಿ ಪಡೆಗಳು ಭಾರಿ ಅಡೆತಡೆ ಸೃಷ್ಟಿ ಮಾಡಬಹುದು ಅಂತ ಹೇಳಿದ್ದಾರೆ. ಇನ್ನು ಈ ಮೀಟಿಂಗ್ ಮುಂಚೆನೆ ಅಮೆರಿಕದ Secretary of State Antony Blinken Israel ರಕ್ಷಣಾ ಸಚಿವರೊಂದಿಗೆ ಹಮಾಸ್ ಬಂಧಿಸಿರೋ Israel ಒತ್ತೆಯಾಳುಗಳ ಸೇಫ್ ರಿಲೀಸ್ ಬಗ್ಗೆ ಹಾಗೂ ಅವರಿಗೆ ಹೆಚ್ಚಿನ ಮಾನವೀಯ ನೆರವು ಕೊಡೋ ಬಗ್ಗೆ ಚರ್ಚೆ ಮಾಡಿದ್ದಾರೆ ಅಂತ ಗೊತ್ತಾಗಿದೆ. ಇತ್ತ ವಿಶ್ವಸಂಸ್ಥೆಯ Israel ಪ್ರತಿನಿಧಿ ಗಿಲಾಡ್ ಎರ್ಡಾನ್ ಈ ಸಭೆಯಲ್ಲಿ ಮಾನವೀಯ ನೆರವು ಪೂರೈಸುವ ಕ್ರಮ ಅನಗತ್ಯವಾಗಿದೆ, ಮೊದಲು ಈ ಕದನದಲ್ಲಿ ಸೆರೆಯಾದ ಒತ್ತೆಯಾಳುಗಳ ರಿಲೀಸ್ಗೆ ವಿಶ್ವಸಂಸ್ಥೆ ದಿಟ್ಟ ಕ್ರಮ ಕೈಗೊಳ್ಳಬೇಕಾಗಿತ್ತು ಅಂತ ತಮ್ಮ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಇನ್ನೊಂದ್ ಕಡೆ ಅಮೆರಿಕ ಮಾಜಿ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಪುತ್ರಿ ಇವಾಂಕಾ ಟ್ರಂಪ್ ಪತಿ ಜರೆದ್ ಕುಶ್ನರ್ ಜೊತೆಗೆ Israel ಗೆ ಭೇಟಿ ಕೊಟ್ಟಿದ್ದಾರೆ. ಅಕ್ಟೋಬರ್ 7ರ ಹಮಸ್ ದಾಳಿಗೆ ಒಳಗಾಗಿದ್ದ Israel ಒತ್ತೆಯಾಳುಗಳನ್ನ ಮೀಟ್ ಮಾಡಿ ಅವರ ಸ್ಥಿತಿಗತಿ ವಿಚಾರಿಸಿದ್ದಾರೆ. ಈ ವೇಳೆ ಸ್ಥಳೀಯ ನಿವಾಸಿಯೊಬ್ಬರು ಇವಾಂಕಾಗೆ ಕಿಪರ್ ಅಜಾಬ್, Israel ನ ಒಂದು ಊರಿನ ಹೆಸರು, ಆ ಹೆಸರಿನ ನಾಯಿಯನ್ನ ಗಿಫ್ಟ್ ಹಾಕಿಕೊಟ್ಟಿದ್ದಾರೆ. ಈ ಟೈಮ್ನಲ್ಲಿ ಒತ್ತೆಯಾಳುಗಳನ್ನ ಅಪ್ಪಿಕೊಂಡು ಭಾವುಕರಾದ ಇವಾಂಕಾರ ಫೋಟೋಗಳು ಈಗ ವೈರಲ್ ಆಗಿವೆ. ಇನ್ನು Israel ರಕ್ಷಣಾ ಪಡೆ ಮತ್ತು ಬಾರ್ಡರ್ ಪೊಲೀಸನ್ನ ಇವಾಂಕಾ ಮೀಟ್ ಮಾಡಿದ್ದಾರೆ. ಇವಾಂಕಾರ ತಂದೆ ಟ್ರಂಪ್ಗೆ ಮುಂಬರುವ ಅಮೆರಿಕ ಎಲೆಕ್ಷನ್ಗೆ ಕೊಲರಾಡೋ ಕೋರ್ಟ್ ತಡೆಯನ್ನು ಒಡ್ಡಿರೋ ಬೆನ್ನಲ್ಲೇ ಅವರ ಮಗಳ ಈ ಪ್ರವಾಸ ಸಾಕಷ್ಟು ಗಮನ ಸೆಳೀತಾ ಇದೆ. ಜಗತ್ತಿನೆಲ್ಲಾ ಕಡೆ ಕೊರೋನಾ ಕೇಸ್ಗಳು ಜಾಸ್ತಿ ಆಗ್ತಿರೋ ಟೈಮ್ನಲ್ಲಿ ಇದೀಗ ಇಲಿ ಜ್ವರ ರಷ್ಯಾ ಸೇನೆಯನ್ನ ಕಾಡ್ತಾ ಇದೆ ಅಂತ ಯುಕ್ರೇನ್ ಹೇಳಿದೆ. ತೀವ್ರ ವಾಂತಿ ಮತ್ತು ಕಣ್ಣಿನಲ್ಲಿ ರಕ್ತಸ್ರಾವ ಆಗುವ ಲಕ್ಷಣಗಳೊಂದಿಗೆ ರಷ್ಯಾ ಸೇನೆ ಸಿಬ್ಬಂದಿ ಪ್ರಾಣ ಕಳ್ಕೊಳ್ತಿದ್ದಾರೆ ಅಂತ ಯುಕ್ರೇನಿಯನ್ ಅಧಿಕಾರಿಗಳು ಮಾಹಿತಿ ಕೊಟ್ಟಿದ್ದಾರೆ. ನಶಾ ಸಾಮಗ್ರಿ ಇಟ್ಕೊಂಡಿರೋರು ಮತ್ತದನ್ನ ಬಳಸಿರೋ ಸಾವಿರಾರು ದೋಷಿಗಳ ಅಪರಾಧವನ್ನ ಇದೀಗ ಅಧ್ಯಕ್ಷ ಬೈಡೆನ್ ಮಾಫಿ ಮಾಡಿದ್ದಾರೆ, ಮನ್ನಿಸಿದ್ದಾರೆ. ಹೀಗಂತ ವೈಟ್ ಹೌಸ್ ಡಿಸೆಂಬರ್ 22ನೇ ತಾರೀಕು ಹೊರಡಿಸಿರುವ ಆದೇಶದಲ್ಲಿ ತಿಳಿಸಲಾಗಿದೆ. ಮಾದಕ ವಸ್ತು ಬಳಸಿ ಸಣ್ಣ ಪ್ರಮಾಣದ ಅಪರಾಧ ಮಾಡಿ ಜೈಲು ವಾಸದಲ್ಲಿರುವ 11 ಅಮೆರಿಕನ್ ಪ್ರಜೆಗಳ ಶಿಕ್ಷೆಯನ್ನ ಕಮ್ಮಿ ಮಾಡಲಾಗಿದೆ. ಈ ವೇಳೆ ಮಾತನಾಡಿರೋ ಜೋ ಬೈಡೆನ್, ನಶಾ ಸಾಮಗ್ರಿ ಬಳಕೆ ಮತ್ತು ಇಟ್ಕೊಂಡಿರೋ ಕ್ರಿಮಿನಲ್ ರೆಕಾರ್ಡ್ಸ್ ನಿಂದಾಗಿ ಉದ್ಯೋಗ, ವಸತಿ ಮತ್ತು Educational ಅಪಾರ್ಚುನಿಟಿಗಳ ಮೇಲೆ ಸುಮ್ಮನೆ ಅಡೆತಡೆ ಉಂಟಾಗ್ತಾ ಇದೆ ಅವರಿಗೆ. ಇದರ ಬಗ್ಗೆ ಜಾಸ್ತಿ ಗಮನ ಹರಿಸದೆ ಅದೆಷ್ಟೋ ಜನರ ಜೀವನ ಫುಲ್ ಮೇಲೆ ಕೆಳಗಾಗಿ ಹೋಗ್ಬಿಟ್ಟಿದೆ. ಹಾಗಾಗಿ ನಮ್ಮ ಮಿಸ್ಟೇಕ್ಗಳನ್ನ ಸರಿ ಮಾಡೋ ಟೈಮ್ ಇದು ಅಂತ ಜೋ ಬೈಡೆನ್ ಹೇಳಿದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.